ಇಲ್ಲ ನೋಡಿ ಇಲ್ಲಿ ನಮ್ದು ಇವತ್ತು ನಾವು ಹೊರಟಿರೋದು ಮೈಲೇಜ್ ಕಿಂಗಲ್ಲಿ. ಇವಾಗ ನಾನು ಹೋಗಿ ರಾಕಿಗೆ ಎರಡು ಕೆಲಸ ಇದೆ, ಒಂದು ಏನಾದ್ರು ಮಾಡಿ ಟ್ಯೂನಿಂಗ್ ಮಾಡಿ ನಿಲ್ಲಿಸ್ಬೇಕು. ಕಿಶು ಗಾಡಿಲೇ ಹೋಗೋದು, ಟ್ಯೂನ್ ಮಾಡೋದು ನೋಡೋಣ ಇವಾಗ ಹೋಗಿ. ಮಿನಿ ಇವಾಗ ಒಂದು round test drive test drive ನೋಡೋಣ. ಕೊಟ್ಕ್ಯಾರನು ಬಂದಿಲ್ಲ, ನೀರ್ ದೋಸೆ ತಿನ್ಬೇಕಂತ ತುಂಬಾ ಆಸೆ. ಯಾವ್ದು ಮೋಸ ಇದು? ಬಣ್ಕಲ್ ಅಲ್ಲ, ಬಣ್ಕಲಿಗೆ ಬಂದ್ಬಿಟ್ಟು ಕೊಟ್ಕ್ಯಾರ ಅನ್ಕೊಂಡು ಅಲ್ಲೇ ದೋಸೆ ಹುಡುಕ್ತಾ ಇದ್ವಿ. ಯಾವ್ದು ಒಂದ್ ಅಂಗಡಿ ಓಪನ್ ಇಲ್ಲ. ಅವ್ನ ಎಲ್ಲಿಗೆ ಹೋಗ್ತಾರ ಕಿಶೋರು?
ಅವನಲ್ಲ ಕಣಕಟ್ಟೆ.
ಬಾರ ಹೋಗ್ಲಿಲ್ಲ. ಇಲ್ಲ ಅಲ್ಲ ಮಚ್ಚ, ನಂಗೆ ಅದು ಕೂಡ ಎನ್ಸಿದ್ದು ಇಲ್ಲ ಹೇಳ್ಬಿಡಿ.
ನಮ್ ಸಂಜೆ ಹಣೆ ಬರ್ಬೇಕಿತ್ತು.
ಅದಲ್ಲ, ಇದು ಮೂರ್ ಜನ ಇಟ್ಕೊಂಡಿದೀವಲ್ಲ, ಇದಕ್ಕೆ ಏನಾದ್ರು ಒಂದ್ ಕತೆ ಇದೆ, ಅದನ್ನ ಹೇಳ್ಬಿಡಿ.
ಬಹಳ ಕಷ್ಟಪಟ್ಟಿದ್ದೀವಿ ಇದಕ್ಕೋಸ್ಕರ.
ಎಂತ ಜನ ಕಿಶುಗ್ ನೀರು ಬೇಕು ಕುಡಿಯಕ್ಕೆ, ಯಾರು ಮೆಸೇಜ್ ಕೊಟ್ಟದ್ ಮಾತ್ರ ಬಿಡಲ್ಲ ಮಗಳು. ನೋಡಿ ಗೈಸ್ ಇಲ್ಲಿ ಮಲಗಿರೋದು. ಏನ ಮಾಡ್ತಿದ್ಯಾ? ಎಷ್ಟೊತ್ತು ಕಾಯ್ದು ಕಾಯ್ದು ಅಂತೂ ಇಂತೂ ಕೊನೆಗೂ ಕಾಯ್ದಿದ್ದು ಒಂದು ಟೈಮ್ ಬಂತು. ಎರಡು ಮುಕ್ಕಾಲ್ ಟೈಮು ಅನ್ಕೊಳ್ಳಿ.
There's a beauty in the way you're warm and the sharpness of your thorns. So vibrant in the imperfection. In the pain there's something real. All that anger so concealed. Still you're lost in how to feel. Just let me hold that severed road. The pieces feel so cold.
Guys, ನಮ್ದೊಂದು ಸಣ್ಣ ಟ್ರಿಪ್ ಇತ್ತಲ್ಲ, ಮುಗಿಸ್ಕೊ ಬಂದಿದೀವಿ. ಏನೋ ಗಾಡಿನೇ ತೋರಿಸ್ತಾ ಇದ್ದೀನಿ ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ಪೆಟ್ರೋಲಿಗೆ ಧರ್ಮಸ್ಥಳ ಇಲ್ಲಿಂದ ಹೋಗಿ ವಾಪಸ್ಸು ಬಂದಿದೀವಿ, ಇನ್ನೂ ಪೆಟ್ರೋಲ್ ಇದೆ ಅನ್ಕೊಳ್ಳಿ. ಆರ್ ಎಕ್ಸ್ ಏನಾರು ತಾಂದು ಹೋಗಿದ್ರೆ.
I'm the bad guy.
Hello, darling.
I'm
Guys ಎಲ್ಲ ಮುಗಿಸಿ ಎಲ್ಲ ಕ್ರಿಕೆಟ್ ಆಡ್ತಿದ್ದಾರೆ ಕಿಶೋರು, ಶಮು, ನಮ್ಮ ಹುಡುಗರೆಲ್ಲ. ಈವ್ನಿಂಗ್ ಟೈಮು ಫೈವ್ ಫಾರ್ಟಿ ಸುಮ್ಮಕ್ಕೆ ಫೋನ್ ಮಾಡಿದ್ರೆ ನೋಡೋಣ ಇರು ಅಂತ ಹೇಳ್ತೀಯಾನೆ. ಇವಾಗ ನಾನು ಹೋಗಿ ರಾಕಿಗೆ ಎರಡು ಕೆಲಸ ಇದೆ, ಒಂದು ಏನಾದ್ರು ಮಾಡಿ ಟ್ಯೂನಿಂಗ್ ಮಾಡಿ ನಿಲ್ಲಿಸ್ಬೇಕು. ಕಿಶು ಗಾಡಿಲೇ ಹೋಗೋದು, ಇನ್ನೊಂದು ಚೈನ್ ಟೈಟು. ಮತ್ತು ನಂಗೆ ನಾಳೆ ಏನಾದ್ರು ಬೆಂಗಳೂರು ಹೊರಡೋದಾದರೆ ನಂಗೆ ಟಾಸ್ ಕುಡಿಯುತ್ತೆ ನಾನು. ಹ್ಞೂ ನಮ್ಮದಕ್ಕೆ ಇವಾಗ ಇದೊಂದು ಸ್ಪಾರ್ಕ್ ಪ್ಲಗ್ ತೆಗ್ದಿದ್ದೀವಿ, ಇರಿ ನೋಡೋಣ ಇದೇನೇನಾಗುತ್ತೆ ಅಂತ.
ಹ್ಞೂ ಪ್ಲೇಸ್ಮೆಂಟ್ ಓಕೆ, ಡಬಲ್ ಸ್ಟ್ಯಾಂಡ್ ಆಯಿತು, ಚೈನ್ ಟೈಟಿಗೂ ಕರೆಕ್ಟ್ ಆಯಿತು. ಈಗ ಒಂದು ಟ್ಯೂನು ಮಾಡೋಣ. ಟ್ಯೂನ್ ಮಾಡ್ತಾರೆ ಅಣ್ಣ ಈಗ ನೋಡಿ, ಮ್ಯಾಜಿಕ್ ಮಾಡ್ತಾರೆ ಇದಕ್ಕೊಂದೀಗ. ಆ ಮ್ಯಾಜಿಕ್ನ ವಿಡಿಯೋ ಮಾಡೋಣ, ಸ್ಟಾರ್ಟ್ ಮಾಡೋಣ. ಒಂದು ಸ್ವಲ್ಪ ಪವರು ಸಿಗುತ್ತಾ? ಪವರ್ ಬೇಡ, ಪವರ್ ಸಾಕು ಅಣ್ಣ. ಚಳಿಗಾಲ ಸಂದೇಶ ಅಣ್ಣ, ಚಳಿಗಾಲದಲ್ಲಿ ಒಂಚೂರು ಬೆಚ್ಚಗೋಡ್ಲಿ, ಒಂಚೂರು ಪವರ್ ಇರಲಿ. ಮಿನಿ ವೈಬ್ರೇಷನ್ ಇದೊಂದು. ಇವಾಗ ಒಂದು ಚೈನ್ ಟೈಟು,
ಅಣ್ಣ ಇದೊಂದು ಎಷ್ಟು ಹೊಡುತ್ತೆ ಟೈರು ನಿಮ್ಮ ಪ್ರಕಾರ? ಹಂಗೆ ಒಂದ್ಸಲ ನೋಡ್ಬಿಡಿ ಹಿಂದೆ ಕಟ್ಟು ಇಲ್ಲಿ ನೋಡಿ.
ಐದು ಸಾವಿರದ ಒಳಗಡೆ ಚೇಂಜ್ ಮಾಡ್ಸ್ಕೋಬೇಕು.
ಅಬ್ಬಾ ಸಾಕು, ಬೆಂಗಳೂರಿಗೆ ಹೋದ ತನಕ ನಂಗೆ ಸಾಕಷ್ಟೇ. ಹ್ಮ್ ಇದೊಂದು ಬೋಲ್ಟು.
ರಾಜು ತಂದು
ಹ್ಮ್ ಅದು ಬರೋದು ಇಷ್ಟೊತ್ತಿಗೆ ಯಾಕೋ ಕಾಣ್ತಿಲ್ಲಪ್ಪ. ಚೈನ್ ಟೈಟಿಗ ಹಾ
ಚೇಂಜಸ್ ಮಾಡ್ಬೇಕು ಅನ್ಕೊಂತಿದ್ರು. ಇಂಥ ದುಸ್ಸಾಹಸ ಮಾಡಿರೋದು.
ಈ ನೋಡ್ತಾರೆ ವಿಡಿಯೋದಲ್ಲಿ ಹುಡುಗರು ನೋಡ್ತಾರೆ. ಹ್ಮ್ ಇದಕ್ಕೆ ವಾಸ, ಇದಕ್ಕೊಂದು ವಾಸ ಆಗ್ಬೇಕು. ನಿನ್ನೆ ಬರ್ಡೇಲಿ, ನಿನ್ನೆ ನಮ್ಮ ಮೊನ್ನೆ. ಓ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಾ ನೋಡಿ ಪಾಪ ಹುಡುಗರಿಗೆ ಎಷ್ಟು ಕಷ್ಟ ಆಗಿದೆ. ಏನ್ ಮಾಡಂಗಿಲ್ಲ, ಗ್ಯಾರೇಜ್ ಇಷ್ಟು ದಿನ ಕ್ಲೋಸ್ ಆಗಿ ಇವತ್ತು ಓಪನ್ ಆಗಿದೆಯಪ್ಪ.
ಇವಾಗ ಒಂದು round test drive test drive ನೋಡೋಣ. Tune with chain tight, power ಏನೋ ಗೊತ್ತಿಲ್ಲ, ನೋಡೋಣ. ನೆಕ್ಸ್ಟ್ ನಾನೊಂದ್ಸರಿ ಓಡಿಸ್ತೀನಿ, ಅವಾಗ ವ್ಲಾಗಿಂಗ್ ಮಾಡೋಣ, ಮೋಟೋ ವ್ಲಾಗಿಂಗ್ ಮಾಡೋಣ ಅವಾಗ. ಜಾಕಿ ಆ ಕಡೆ ಹೋಗುತ್ತೆ, ಕೆಳಗೆ ಹೋಗ್ತಾ ಮೇಲೆ ಹೋಗ್ತಾ ಗೊತ್ತಿಲ್ಲ. ಒಳ್ಳೆ ಹೊಗೆ ಬರ್ತಿದೆ ಇವಾಗ ಟ್ಯೂನ್ ಆದ್ಮೇಲೆ. ಯಾವ್ದ್ರು ಹಳೆ ಕಾಲದ ಗಾಡಿಗಳು ಕೊಡೋದು ಸೈಕು ಸೀನ್ಗಳು. ನನ್ನ ಮನೆ ಆಲ್ದೂರ್ದು ಎರಡು ಕೆಲಸ ಮುಗಿಸ್ಕೊಂಡು ಮನೆಗೆ ಹೊರಡೋಣ. ಇವಾಗ ಏನಾಗುತ್ತೆ ನೆಕ್ಸ್ಟು ರಾಕಿ ಪರ್ಫಾರ್ಮೆನ್ಸ್ ಚೆಕ್ ಮಾಡಬೇಕು ಅಂದರೆ ಇದಕ್ಕೆ ಏನಾದರೂ ಮಾಡಿ ಒಂದ್ಸಲಿ ಈಗ ಏನಾದ್ರು ಮಾಡಿಸ್ಬೇಕೀಗ, ಮಾಡೋಣ.
Eternity
Later.
Guys ಎಲ್ಲ ಎಲ್ಲ ಶಿವರಾತ್ರಿ ಮಾಡ್ತಿರ್ತೀರಾ.
ಎಗ್ದಾಡ್ತೀರ.
ನಮ್ದೊಂದು ಶಿವರಾತ್ರಿದು ಸಿಂಪಲ್ ಪ್ಲಾನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕೊಟ್ಕ್ಯಾರನು ಬಂದಿಲ್ಲ, ನೀರ್ ದೋಸೆ ತಿನ್ಬೇಕಂತ ತುಂಬಾ ಆಸೆ. ಯಾವ್ದು ಮೋಸ ಇದು? ಬಣ್ಕಲ್ ಅಲ್ಲ, ಬಣ್ಕಲಿಗೆ ಬಂದ್ಬಿಟ್ಟು ಕೊಟ್ಕ್ಯಾರ ಅನ್ಕೊಂಡು ಅಲ್ಲೇ ದೋಸೆ ಹುಡುಕ್ತಾ ಇದ್ವಿ. ಯಾವ್ದು ಒಂದ್ ಅಂಗಡಿ ಓಪನ್ ಇಲ್ಲ. ಇಲ್ಲ ನೋಡಿ ಇಲ್ಲಿ ನಮ್ದು ಇವತ್ತು ನಾವು ಹೊರಟಿರೋದು ಮೈಲೇಜ್ ಕಿಂಗ್ ಅಲ್ಲಿ.
One hour later.
ಅವ್ನು ಎಲ್ಲಿಗೆ ಹೋಗ್ತಿರೋದು ಕಿಶೋರು?
ಅವನಲ್ಲ ಕಣಕಟ್ಟೆ,
ಇವ್ ಬಾರ ಹೋಗ್ಲಿಲ್ಲ.
ಯಾರೋ ಪಲಾವ್
ಇನ್ ಯಾರು ಬರಂಗಿಲ್ಲ.
ಇದು ಅಲ್ಲ ಮಚ್ಚ, ನಂಗೆ ಅದು ಕೂಡ ಎನ್ಸಿದ್ದು
ಹಾ
ಹೇಳ್ಬಿಡಿ.
ನಮ್ ಸಂಜು ಹಣೆ ಬರ್ಬೇಕಿತ್ತು.
ಅದಲ್ಲ, ಇದು ಮೂರ್ ಜನ ಇಟ್ಕೊಂಡಿದೀವಲ್ಲ, ಇದಕ್ಕೆ ಏನಾದ್ರು ಒಂದ್ ಕತೆ ಇದೆ, ಅದನ್ನ ಹೇಳ್ಬಿಡಿ.
ಬಹಳ ಕಷ್ಟಪಟ್ಟಿದ್ದೀವಿ ಇದಕ್ಕೋಸ್ಕರ.
ಗೈಸ್ ಯಾರನ್ನೂ ಬಿಟ್ಟಿಲ್ಲ. ಅಲ್ಲಿ ನೋಡಿ, ಅಲ್ಲಿ ಕ್ಯೂ ಇಲ್ಲಿಂದ ಸ್ಟಾರ್ಟ್ ಆಗಿ ಆ ಎಂಡ್ ತನಕ ಕ್ಯೂ ಇದೆ, ಅಲ್ಲಿಂದ ಬಂದಿದೀವಿ. ಮುಂದೆ ಒಬ್ರಿಗೆ ಬಂದ್ರು ಇಲ್ಲಿ ಕಿಶು ಕಿರ್ಚಾಟ.
ಜೀವನದಲ್ಲಿ ಈ ಪಲಾವ್ ತಿನ್ನಕ್ಕೆ ಎಷ್ಟು ಕಷ್ಟಪಡ್ತೀರ ಅಂತ ಯೋಚನೆ ಮಾಡಿ.
ಎಂತ ಜನ. ಕಿಶುಗ್ ನೀರು ಬೇಕು ಕುಡಿಯಕ್ಕೆ. ಯಾರು ಮೆಸೇಜ್ ಕೊಟ್ಟದ್ ಮಾತ್ರ ಬಿಡಲ್ಲ ಯಾರಿಗ.
ಹ್ಯಾಪಿ ಶಿವರಾತ್ರಿ.
ಹ್ಯಾಪಿ ಶಿವರಾತ್ರಿ. ಇನ್ನೊಂಚೂರು ಮುಂದೆ ಹೋದ್ರೆ ಹಿಂಗೆ ನಡ್ಕೊಂಡು ಹೆಲ್ಮೆಟ್ ಇಟ್ಕೊಂಡು ತೇರ್ ಎಳ್ಕೊಂಡ್ ಬರ್ತಾರೆ. ಆ ತೇರ್ನ ನೋಡ್ಬೇಕಂದ್ರೆ ಒಂದು ಹೈಟ್ ಪ್ಲೇಸಲ್ಲಿ ಪೂರ ನಾವು ಸೈನು ವಿಡಿಯೋ ಮಾಡಿದ್ದೆ, ಈ ಸೈನು ನಾವು ವಿಡಿಯೋ ಮಾಡಕ್ ಟ್ರೈ ಮಾಡ್ತೀನಿ. ಗೈಸ್ ಇವಾಗ ತೇರ್ ಎಳೆಯೋದು ನೋಡೋಣ ಅಂತ ಮೇಲೆಲ್ಲ ಬಂದ್ರೆ ಮಲ್ಕೊಂಡಿಯಾರೆ. ನಮ್ಗೆ ನಿಲ್ಲಕ್ಕೂ ಜಾಗ ಇಲ್ಲ, ಕೂರಕ್ಕೂ ಜಾಗ ಇಲ್ಲ. ಯಾವ್ದೋ ಒಂದು ಪ್ಲೇಸಿಗೆ ಅಲ್ಲಿ ಹೂ ಎಲ್ಲ ಕಡೆ ಅನ್ಕೋ ಜನ. ಏನ ಮಾಡ್ತಿದ್ಯಾ?
ನಾವು ಜಾಲಿ
ಮಲ್ಕೊಂಡಿಯಾನೆ.
ಎಷ್ಟು ಜನ ಇರ್ಬೋದು.
ಎಲ್ಲ ಜಾಗರಣೆ ಮಾಡ್ತೀಯಾರೆ ಮಲ್ಕೊಂಡು.
ಹೆಸರಲ್ಲಿ ಧರ್ಮಸ್ಥಳ ಜಾಗರಣೆ.
ಅಜ್ಜಿ ಅಲ್ಲೊಂದ್ ಮಲ್ಗಿರ್ಬೇಕಾದ್ರೆ ಒಂದು ಕೊಡ್ತು.
ಅಜ್ಜಿಗೆ ತುಣಿಬೇಕು. ನಾನು ಎಂತ ಖುಷಿ ಆಗ್ತೀನಿ ಅಂದ್ರೆ ಅಜ್ಜಿ ಇನ್ನೊಂದ್ಸಲಿ ಮಾ ಅಜ್ಜಿ ಮಾತಾಡ್ಲೇ ಬಾರ್ದು ಇನ್ನೊಂದ್ಸಲಿ.
ಗೈಸಲ್ಲಿ ಏನಾಯ್ತು ಅಂದ್ರೆ ಒನ್ ಅವರ್ ಇಂದ ನಿಂತಿದೀವಿ ಕಾಯ್ಕೊಂಡು ಅನ್ಕೊಳ್ಳಿ. ಪಾಪ ಯಾರೊಬ್ರು ಏಜ್ ಆದವ್ರು ಬಂದ್ರು, ಸ್ವಲ್ಪ ಜಾಗ ಕೊಡಿ ನಿಂತ್ಕೊಳಕ್ಕೆ ಅಂತ. ಅಜ್ಜಿ ಇಲ್ಲ, ಕಿಶುಗೆ ತಡ್ಕನಕ್ ಆಗಿಲ್ಲ ಅನ್ಕೊಳ್ಳಿ, ಕೊಟ್ಟಿಯಾನೆ ಟಾಸ್ಕು, ಕಾಯ್ತಿದೀವಿ. ಎಲ್ಲ ಹೋಗಿ ಎಲ್ಲ ಹೋಗಿ ಅಂತೆ ಅಜ್ಜಿ.
ಇನ್ನೂ ಹತ್ರ ಜಾಗ ಸಿಗುತ್ತಣ ಅಲ್ಲೇ ಇಲ್ಲಿ.
ಅಜ್ಜಿ ಅಜ್ಜಿ ಏನಾರು ಇವಾಗ ಕೊಡ್ತಾರೆ ಒಂದು. ಏನ್ ಕಿರ್ಚಾಡ್ತು ಅಂದ್ರೆ ಅಬ್ಬಾ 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 ಅಬ್ಬಾ.
ಆಯ್ತಾಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು. ಅಲ್ಲ ಅಲ್ಲ, ನಾವ್ ಇಲ್ಲಿ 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 ಹೇಳ್ಬೇಕು.
ನಾವಿಲ್ಲಿ ನಮ್ ಕಡೆ ನಮ್ ಕಡೆರಿಗೆ ನಿಮ್ ಥೋ, ಅದ್ ಏನ್ ಮಾತಾಡ್ತೀಯ ಅಜ್ಜಿ, ನಮ್ ಕಡೆರಿಗೂ ಹೇಳಂಗಿಲ್ಲ ಅಂತೀರಾ.
ನಮ್ ಕಡೆಯವ್ರು ಇದಾರೆ ತೋ,
ಕುಳ್ಸ್ಕೊಳ್ಳಿ, ನಾಲ್ಕು ಜನ ಹಿಂದೆ ಇದಾರೆ ನೋಡಿ ಅಲ್ಲಿ.
ಅಮ್ಮನೂ ಇಲ್ಲೇ ಇದಾರೆ ತೋ.
ಸತ್ತು ಕಿಶೋ ಅಜ್ಜಿ ಅಜ್ಜಿ ಇಲ್ಲ.
ಅಜ್ಜಿ ಆಯ್ತು ಹೋದ್ರು.
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಅಜ್ಜಿ ಎದ್ದೇಳಿ ಅಜ್ಜಿ, ಎಲ್ಲ ರೆಡಿ ಆದ್ರು. ಅಯ್ಯೋ ಚಾ ಒಂದೇ ಒಂದು ಎಲ್ಲ ಫುಲ್ ರೆಡಿ.
ಓ ಐತೆ ಮಕ್ಕಳ ಸಾಪಾಕಿ
ಎಷ್ಟೊತ್ತು ಕಾಯ್ದು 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 ಅಂತೂ ಇಂತೂ ಕೊನೆಗೂ ಕಾಯ್ದಿದ್ದು ಒಂದು ಟೈಮ್ ಬಂತು.
ತೇರ್ ಬರೋ ತನಕ ಆದ್ರೂ ಅದ್ರಲ್ಲಿ ಚಾರ್ಜ್ ನಿಲ್
ಎರಡು ಮುಕ್ಕಾಲ್ ಟೈಮು ಅನ್ಕೊಳ್ಳಿ.
ಬರ್ಲಿ ನಿಲ್ಲಿ ಆಂಟಿ, ಇಲ್ಲಿ ಬರಕ್ಕೆ
ಕಿರ್ಚ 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 ಎಲ್ಲ ಕಿರ್ಚ
ಸುಮ್ನಿರೋ, ಬರಕ್ ಅರ್ಧ ಗಂಟೆ ಬೇಕಿನ್ನು.
ಜನ ನೋಡಿ ಗೈಸ್, ಇಲ್ಲಿ ಇದು ಅಂತಿರೋದು. ಅಲ್ಲೋಡ್ ಬಂದಾಯ್ತು, ಅಲ್ಲೋಡಲ್ಲಿ ನೋಡಲ್ಲಿ ಕಾಯ ನೋಡಲ್ಲಿ
ಕಾಯಿನಲ್ಲ ಕಾಯಿ ಹೊರ್ತ ಇನ್ನೇನು ಅಲ್ಲಿ ಅದಕ್ಕೆ ಆ ಕಡೆ ಈ ಕಡೆ ಶೀಲ್ಡ್ ಎಲ್ಲ ಹಾಕಿದ್ದಾರೆ ಅವರಿಗೆ.
ಸೇಫ್ಟಿ ಮಾಡಿದ್ದಾರೆ.
ಅವರೆಲ್ಲ
ಎಷ್ಟು ಜನ ಮಾರಿ ಹೇಳ್ಕೊಂಡು ಹೋಗ್ತಿರೋದು.
ಅಯ್ಯೋ ಅಯ್ಯೋ ಬರೀ ಕಾಯಿನೇ ಅದು ಇಲ್ಲಿ ಕೇಳ್ತಿದೆ. ಅಯ್ಯೋ ಅಲ್ಲಲ್ಲಿ ಯಾವ ತರ ಬೀಳ್ತಿದೆ ಇದು ಹೇಳ್ಕೊಂಡು ಹೋಗ್ತೀವಿ ಜನ ನೋಡ್ರಿ.
ಓ ಫೋನ ಕಿಶೋ ಹುಚ್ಚೆ ಹಿಡಿದು ಬಿಡ್ತು ಅಲ್ಲ ಇಷ್ಟೋ ತನಕ ಕಾಯ್ದು ಕಾಯ್ದು. ಗೈಸ್ ನಾವು ಎಷ್ಟೊತ್ತಿಂದ ಕಾಯ್ದು ಗೊತ್ತಾ? ಹನ್ನೆರಡು ಗಂಟೆಯಿಂದ ಕಾಯ್ದಿರೋದು, ಎರಡು ಮುಕ್ಕಾಲ್ ತನಕನೂ ಅಂತ ತಿಳ್ಕೊಳ್ಳಿ. ಜನ ಮಾತ್ರ ಕ್ರೌಡು. ಅದಕ್ಕೆ ನೋಡಾಯ್ತು, ವಾಪಸ್ ಹೋಗ್ತಾ ಇದೀವಿ, ಇಳಿತಾ ಇದೀವಿ. ನಮ್ಮ ಶಿವರಾತ್ರಿ ಜಾಗರಣೆ ಇಲ್ಲಿಗೆ ಮುಕ್ತಾಯಗೊಂಡಿದೆ. ಕ್ಯಾಮ್ರಾಮೆನ್ ಕ್ಯಾಮ್ರಾಮೆನ್ ನಾನೇ, ನನ್ನ ಜೊತೆ ಕಿಶೋರ್ ಮತ್ತು ಮಹೇಶ. ಹೇಳ್ಬಿಡು ಗುಡ್ ನೈಟ್ ಅಂದೆಲ್ರಿಗೂ.
There's a beauty in the way you lay and the way your color fades. You stand out now with your imperfections. Oh, it was never meant to fall apart. It was not supposed to cause us harm. But these days, all I do is wonder, is it better now that we could start again? 'Cause in the pain there's something real. All that anger so concealed. Still you're lost in how to feel. Just let me hold. Oh, that's severed wrong. The pieces fell
ಕಿಶೋ, ಏನಾಯ್ತು? ನಿನ್ನೆ ಕ್ರಿಕೆಟ್ ಆಡಿ ಕಾಲು ಉಳಿಸ್ಕೊಂಡಿದ್ದೇನೆ. ಗೈಸ್, ನಮ್ದೊಂದು ಸಣ್ಣ ಟ್ರಿಪ್ ಇತ್ತಲ್ಲ, ಮುಗಿಸ್ಕೊ ಬಂದಿದೀವಿ. ಏನೋ ಗಾಡಿನೇ ತೋರಿಸ್ತಾ ಇದೀನಿ ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ಪೆಟ್ರೋಲಿಗೆ ಧರ್ಮಸ್ಥಳ ಇಲ್ಲಿಂದ ಹೋಗಿ ವಾಪಸ್ಸು ಬಂದಿದೀವಿ, ಇನ್ನೂ ಪೆಟ್ರೋಲ್ ಇದೆ ಅನ್ಕೊಳ್ಳಿ. ಆರ್ ಎಕ್ಸ್ ಏನಾರು ತಾಂದು ಹೋಗಿದ್ರೆ ಮತ್ತೆ ಎಷ್ಟು ಕೊಟ್ಟಂಗಾಯ್ತು ಹೇಳಿ ಮೈಲೇಜ್ ಇದು? ಎಪ್ಪತ್ತು ಮೈಲೇಜು ಗುರು. ನಾವೊಂದು ಇಳಿಸ್ಬಿಡ್ತೀನಿ ಏನಾರು ಆಗ್ಲಿ. ಅದೆಲ್ಲಾರು ಬೇಕಾದ ಟೈಮ್ ಮಾತ್ರ ತೆಗಿಯೋಣ ಆರ್ ಎಕ್ಸ್, ಇನ್ ಬಾಕಿ ಟೈಮೆಲ್ಲ ಇದೆಲ್ಲ ಓಡಾಡ್ಬೇಕು. ಒಂದ್ ಲೀಟರ್ ಹಾಕ್ಸಿದ್ರೆ ಎಪ್ಪತ್ತು ಕಿಲೋಮೀಟರ್ ಮೈಲೇಜ್ ಅಂದ್ರೆ ಹುಡುಗಾಟ ನಾವು ಹೋಗ್ಲಿ. ಈ ವ್ಲಾಗ್ ನ ಎಂಡ್ ಮಾಡೋಣ, ಧರ್ಮಸ್ಥಳ ವ್ಲಾಗ್ ನ. ಫುಲ್ ಸುಸ್ತು.